ನಮ್ಮ ರಾಜ್ಯದ ರಾಜಕಾರಣ ದಿಕ್ಕು ತಪ್ತಾ ಇದೆಯಾ ಅನ್ನುವಂತಹ ಸಂದೇಹಗಳು ಆಡಳಿತಾರೂಢ ಕಾಂಗ್ರೆಸ್ನಲ್ಲಾಗಲಿ, ವಿರೋಧ ಪಕ್ಷ ಆಗಿರುವಂತಹ ಬಿ ಜೆ ಪಿನಲ್ಲಾಗಲಿ ನೋಡ್ತಾ ಇದ್ದರೆ ಉಂಟಾಗೋದು ಸಹಜ. ಯಾಕೆಂತಂದರೆ ಆಡಳಿತಾರೂಢ ಕಾಂಗ್ರೆಸ್ ಪಕ್ಷದಲ್ಲಿ ಯಾರು ಮುಂದಿನ ಮುಖ್ಯಮಂತ್ರಿ ಆಗಬೇಕು, ಯಾರು ಮುಂದಿನ ಕೆ ಪಿ ಸಿ ಸಿ ಅಧ್ಯಕ್ಷರಾಗಬೇಕು ಅನ್ನುವಂತಹ ಹೋರಾಟ ಬಹುಮುಖ್ಯವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಪರವಾದ ಗುಂಪು ಮತ್ತು ಉಪಮುಖ್ಯಮಂತ್ರಿ ಹಾಗೂ ಕೆ ಪಿ ಸಿ ಸಿ ಅಧ್ಯಕ್ಷ ಆಗಿರುವಂತಹ ಡಿ ಕೆ ಶಿವಕುಮಾರ್ ಅವರ ಬೆಂಬಲಿಗ ಪಡೆಗಳ ನಡುವೆ ದಿನನಿತ್ಯ ಹೊಸ ಹೊಸ ರೀತಿಯಲ್ಲಿ ಕಾಣಿಸ್ಕೊಳ್ತಾನೆ ಇದೆ ಮತ್ತು ಅದು ಉಲ್ಬಣಿಸ್ಕೊಳ್ತಾನೆ ಹೋಗ್ತಾ ಇದೆ. ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಸ್ಥಾನಕ್ಕೆ ಏರಿದ ಸಂದರ್ಭದಲ್ಲಿ ಎರಡೂವರೆ ವರ್ಷಗಳ ಕಾಲ ಇವರಿಗೆ ಅವಕಾಶವನ್ನು ಕೊಡಲಾಗಿದೆ. ಉಳಿದ ಎರಡೂವರೆ ವರ್ಷಗಳ ಕಾಲ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂತಹ ಕರಾರನ್ನು ಹೈಕಮಾಂಡ್ ಹಾಕಿದೆ ಅಂತಲೇ ಹೇಳಲಾಗ್ತಾಯಿತ್ತು. ಅದು ಎಷ್ಟರ ಮಟ್ಟಿಗೆ ಸತ್ಯ ಅನ್ನೋದು ಇನ್ನೂ ಕೂಡ ನಿಗೂಢವಾಗಿದೆ. ಆದರೆ ಸಿದ್ದರಾಮಯ್ಯ ಅವರ ಪರವಾಗಿ ಇರುವಂತಹ ಸಂಪುಟದಲ್ಲಿನ ಸಚಿವರುಗಳು ಈಗಾಗಲೇ ಕೆ ಪಿ ಸಿ ಸಿ ಅಧ್ಯಕ್ಷ ಆಗಿರುವಂತಹ ಡಿ ಕೆ ಶಿವಕುಮಾರ್ ಅವರನ್ನು ಬದಲಿಸಬೇಕು, ಉಪಮುಖ್ಯಮಂತ್ರಿ ಕೂಡ ಆಗಿರೋದರಿಂದ ಒಬ್ಬರಿಗೆ ಒಂದೇ ಹುದ್ದೆ ಅನ್ನುವ ಕಾರಣದಿಂದ ಅವರನ್ನು ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದಿಂದ ಹೊರಕ್ಕೆ ಇಡಬೇಕು ಅನ್ನುವಂತಹ ಕೂಗನ್ನು ದೊಡ್ಡ ಮಟ್ಟದಲ್ಲೇ ಎಬ್ಬಿಸಿದ್ದಾರೆ. ಇಲ್ಲಿ ಬಹುಮುಖ್ಯವಾಗಿ ನೋಡಿದರೆ ಎ ಐ ಸಿ ಸಿ ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷದ ನಾಯಕ ಆಗಿರುವಂಥವರು. ಅಂದರೆ ಅವರು ಕೂಡ ಎರಡು ಹುದ್ದೆಗಳನ್ನು ಹೊಂದಿರುವಂಥವರೇ. ರಾಷ್ಟ್ರ ಮಟ್ಟದಲ್ಲಿ ಅಧ್ಯಕ್ಷರಾಗಿರುವಂಥವರಿಗೆ ಎರಡು ಹುದ್ದೆಗಳು ಇರುವ ಸಂದರ್ಭದಲ್ಲಿ ರಾಜ್ಯದ ಅಧ್ಯಕ್ಷರಾಗಿರುವವರಿಗೆ ಎರಡು ಹುದ್ದೆಗಳು ಬೇಕಾಗೋದಿಲ್ಲ ಅನ್ನುವಂತಹ ವಾದವನ್ನು ಮಂಡಿಸುತ್ತಾ ಇರೋದರಲ್ಲಿ ಯಾವುದೇ ಸಮರ್ಥನೆಗಳು ಕೂಡ ಕಾಣ್ತಾ ಇಲ್ಲ. ಡಿ ಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಸ್ಥಾನವೂ ದೊರಕದಂತೆ ಮಾಡಿ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನವೂ ದಕ್ಕದಂತೆ ನೋಡಿಕೊಳ್ಳುವಲ್ಲಿ ಸಿದ್ದರಾಮಯ್ಯ ಅವರು ಮತ್ತು ಅವರ ಪರವಾಗಿ ಇರುವಂತಹ ಗ್ಯಾಂಗ್ನವರು ಸಫಲರಾದರೆ ಆ ನಂತರ ಡಿ ಕೆ ಶಿವಕುಮಾರ್ ಅವರ ನಡೆ ಏನಾಗುತ್ತದೆ ಅನ್ನುವಂಥದ್ದೇ ಈಗ ಕುತೂಹಲಕರ ಸಂಗತಿಯಾಗಿದೆ. ಯಾಕೆಂತಂದರೆ ಈಗಾಗಲೇ ಡಿ ಕೆ ಶಿವಕುಮಾರ್ ಅವರು ಮುಂದೆ ತಮಗೆ ಮುಖ್ಯಮಂತ್ರಿ ಸ್ಥಾನ ದೊರಕದೇ ಇದ್ದರೆ, ಅದರಲ್ಲೂ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನವನ್ನು ಕಿತ್ತುಕೊಂಡಿದ್ದೇ ಆದರೆ ನನ್ನ ಮುಂದಿನ ಮಾರ್ಗ ಏನಿರಬಹುದು ಅನ್ನುವುದಕ್ಕೆ ಪರೋಕ್ಷವಾಗಿ ಇಂಬುಗಳನ್ನು ಕೊಡ್ತಾ ಹೋಗ್ತಾ ಇದ್ದಾರೆ. ಅದನ್ನು ಪ್ರಮುಖವಾಗಿ ಗಮನಿಸ್ತಾ ಹೋಗೋದಾದರೆ ಎ ಐ ಸಿ ಸಿ ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ ಖರ್ಗೆ ಅವರು ಪ್ರಯಾಗ್ರಾಜ್ನಲ್ಲಿ ನಡೀತಾ ಇರುವಂತಹ ಕುಂಭಮೇಳದ ಬಗ್ಗೆ ಹೇಳಿಕೆಯನ್ನು ಕೊಟ್ಟಿದ್ದರು. ಆದರೆ ಆ ಹೇಳಿಕೆಗೆ ತದ್ವಿರುದ್ಧವಾಗಿ ಡಿ ಕೆ ಶಿವಕುಮಾರ್ ಅವರು ಕುಟುಂಬ ಸಮೇತ ಕುಂಭಮೇಳಕ್ಕೆ ಹೋಗಿ ಬಂದಿದ್ದಾರೆ. ಜೊತೆಗೇ ಪ್ರಧಾನಿ ಮೋದಿಯವರ ಭಾವಚಿತ್ರ ಹಿಂಬದಿಯಲ್ಲಿ ಕಾಣಿಸಿಕೊಳ್ಳುವಂತಹ ರೀತಿಯಲ್ಲಿ ನಿಂತು ಶಿವಕುಮಾರ್ ಅವರು ಆಡಿರುವ ಮಾತುಗಳು ಮತ್ತು ಕುಂಭಮೇಳದ ವ್ಯವಸ್ಥೆಯನ್ನು ಸುಸಜ್ಜಿತವಾಗಿ ಮಾಡಿರುವುದರ ಬಗ್ಗೆ ಒಂದೆರಡು ಒಳ್ಳೆಯ ಮಾತುಗಳನ್ನು ಆಡಿರುವುದರ ಹಿನ್ನೆಲೆಯಲ್ಲಿ ಡಿ ಕೆ ಶಿವಕುಮಾರ್ ಅವರು ಅಪರೋಕ್ಷವಾಗಿಯೇ ಎ ಐ ಸಿ ಸಿಗೆ, ಅಂದರೆ ಹೈಕಮಾಂಡ್ಗೆ ತನ್ನ ಮುಂದಿನ ನಡೆ ಬಿ ಜೆ ಪಿ ಕಡೆಗೆ ಕಾಲಿಡುವ ಸಂಭವ ಇದೆ ಅನ್ನುವಂತಹ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಾರೇನೋ ಅನ್ನುವಂತಹ ಸಂದೇಹಗಳನ್ನು ಬಿಚ್ಚಿಡ್ತಾ ಹೋಗ್ತಾ ಇದೆ. ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಲೇಬೇಕು ಅನ್ನುವ ಕನಸನ್ನು ಇಟ್ಕೊಂಡವರು. ಜೊತೆಗೇ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಹೆಚ್ಚು ಸ್ಥಾನಗಳಲ್ಲಿ ಗೆಲ್ಲುವುದಕ್ಕೆ ಅವರ ಪಾತ್ರ ಕೂಡ ಇದ್ದೇ ಇದೆ, ಅದನ್ನು ಅಲ್ಲಗಳೆಯೋದಕ್ಕೆ ಆಗೋದಿಲ್ಲ. ಆದರೆ ಮುಖ್ಯಮಂತ್ರಿ ಸ್ಥಾನವನ್ನು ತಪ್ಪಿಸಿ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನವನ್ನು ತಪ್ಪಿಸಿದ್ದೇ ಹೌದಾದರೆ ಡಿ ಕೆ ಶಿವಕುಮಾರ್ ಅವರು ಕಾಂಗ್ರೆಸ್ ವರಿಷ್ಠರ ಮೇಲೇ ಮುನಿಸ್ಕೊಳ್ತಾರೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾನೆ ಇವೆ. ಹಿಂದಿನಿಂದಲೂ ಡಿ ಕೆ ಶಿವಕುಮಾರ್ ಅವರು ರಾಜೀವ್ ಗಾಂಧಿ ಕುಟುಂಬಕ್ಕೆ ನಿಷ್ಠೆಯನ್ನು ಮೆರೀತಾ ಇರುವಂಥವರು. ಗುಜರಾತ್ನ ರಾಜ್ಯಸಭಾ ಚುನಾವಣೆಯ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಅಹ್ಮದ್ ಪಟೇಲ್ ಅವರನ್ನು ಗೆಲ್ಲಿಸಿಕೊಳ್ಳೋದಕ್ಕೋಸ್ಕರ ತೆಗೆದುಕೊಂಡಂತಹ ರಿಸ್ಕ್ನ ಪರಿಣಾಮವಾಗಿ ಅವರೇ ಇ ಡಿ, ಸಿ ಬಿ ಐನಂತಹ ಸಂಸ್ಥೆಗಳ ವಿಚಾರಣೆಗೆ ತಗಲಾಕಿಕೊಂಡು ಜೈಲುವಾಸವನ್ನು ಕೂಡ ಅನುಭವಿಸುವಂತಾಯಿತು. ಅದು ಪಕ್ಷನಿಷ್ಠೆಗಾಗಿ ನನಗೆ ದೊರೆತ ಫಲ ಅನ್ನುವ ಮಾತನ್ನು ಹೇಳ್ಕೊಳ್ತಾ ಇರುವಂತಹ ಡಿ ಕೆ ಶಿವಕುಮಾರ್ ಅವರು ಪಕ್ಷಕ್ಕಾಗಿ ಜೈಲುವಾಸವನ್ನು ಕೂಡ ಅನುಭವಿಸಿರುವ ನನ್ನಂಥವನನ್ನು ಮುಖ್ಯಮಂತ್ರಿ ಸ್ಥಾನದಿಂದ ವಂಚನೆ ಮಾಡಿ ಕೆ ಪಿ ಸಿ ಅಧ್ಯಕ್ಷ ಸ್ಥಾನದಿಂದಲೂ ಕೂಡ ತೆಗೆದು ಹಾಕಿದ್ದೇ ಆದರೆ ನನ್ನ ಮಾರ್ಗವನ್ನು ಬದಲಿಯಾಗಿ ಹುಡ್ಕೊಳ್ಬೇಕಾಗ್ತದೆ ಅನ್ನುವಂತಹ ಅಪರೋಕ್ಷ ಸೂಚನೆಗಳನ್ನು ಬಿ ಜೆ ಪಿಗೆ ತನ್ನ ಬೆಂಬಲಿಗ ಪಡೆಯ ಸಮೇತ ಹೋಗಿಬಿಡುವ ಸಾಧ್ಯತೆಗಳನ್ನು ತೋರಿಸ್ಕೊಡ್ತಾ ಇದ್ದಾರಾ ಅನ್ನುವಂತಹ ಮಾತುಗಳು ಗರಿಗೆದರಿವೆ. ರಾಜ್ಯದಲ್ಲಿ ಅರವತ್ತಾರು ಸ್ಥಾನದಲ್ಲಿ ಬಿ ಜೆ ಪಿ ಇದೆ, ಹದಿನೆಂಟು ಸ್ಥಾನದಲ್ಲಿ ಜನತಾದಳ ಇದೆ. ಅವೆರಡು ಪಕ್ಷಗಳು ಹೊಂದಿರುವಂತಹ ಶಾಸಕ ಸ್ಥಾನ ಬಲದಿಂದಲೇ ಡಿ ಕೆ ಶಿವಕುಮಾರ್ಗೆ ಮುಖ್ಯಮಂತ್ರಿ ಸ್ಥಾನ ಲಭಿಸೋದಿಲ್ಲ. ಅವರ ಜೊತೆ ನಲವತ್ತು ಕಾಂಗ್ರೆಸ್ನ ಶಾಸಕರುಗಳು ಕೂಡ ಹೋಗಬೇಕಾಗ್ತದೆ. ಆಗ ಅಧಿಕಾರಕ್ಕೆ ಏರಬೇಕಾದ ಸಂಖ್ಯೆ ಸಿಗೋದು ನಲವತ್ತು ಶಾಸಕರುಗಳನ್ನು ಡಿ ಕೆ ಶಿವಕುಮಾರ್ ಕರೆದುಕೊಂಡು ಹೋದಾಗ ಮಾತ್ರ ಸಾಧ್ಯ ಆಗ್ತದೆ. ಇದರಿಂದಾಗಿಯೇ ಡಿ ಕೆ ಶಿವಕುಮಾರ್ ಒಳ ಒಳಗೆಳನೆ ನಲವತ್ತು ಶಾಸಕರುಗಳ ಪಡೆಯನ್ನು ತನ್ನ ಹಿಂದೆ ನಿಲ್ಲುವಂತೆ ನೋಡಿಕೊಳ್ಳುವ ಪ್ರಯತ್ನವನ್ನು ಕೂಡ ಮಾಡ್ತಾ ಇರುವುದರ ಜೊತೆಗೇ ಕಾಂಗ್ರೆಸ್ನಲ್ಲೇ ಇದ್ದು ಮುಖ್ಯಮಂತ್ರಿ ಸ್ಥಾನಕ್ಕಾಗಿ ಫೈಟ್ ಮಾಡುವಾಗ ತನ್ನ ಬೆಂಬಲಕ್ಕೆ ನಿಲ್ಲುವ ಶಾಸಕರ ಸಂಖ್ಯೆ ಹೆಚ್ಚಾಗಲಿ ಅಂತ ಜನತಾದಳದ ಹನ್ನೆರಡು ಶಾಸಕರುಗಳನ್ನು ಸೆಳೆದುಕೊಳ್ಳುವ ಯತ್ನವನ್ನು ಮಾಡ್ತಾನೇ ಇದ್ದಾರೆ. ಆದರೆ ಅದು ಆಗದೇ ಇರುವಂತೆ ನೋಡಿಕೊಳ್ಳುವುದರಲ್ಲಿ ಸಿದ್ದರಾಮಯ್ಯ ಅವರ ಪಾತ್ರ ದೊಡ್ಡದಾಗೇ ಇದೆ. ಜನತಾದಳದ ಶಾಸಕರುಗಳು ಡಿ ಕೆ ಶಿವಕುಮಾರ್ ಪರವಾಗಿ ನಿಂತ್ಕೊಂಡ್ರೆ ಕಾಂಗ್ರೆಸ್ನಲ್ಲಿ ಡಿ ಕೆ ಶಿವಕುಮಾರ್ ಅವರ ಬಲ ಕೂಡ ವೃದ್ಧಿಯಾಗ್ತದೆ. ಹೀಗಾಗಿ ಜನತಾದಳದ ಶಾಸಕರುಗಳು ಕಾಂಗ್ರೆಸ್ಗೆ ಬರಬಾರ್ದು ಅನ್ನುವ ಅಡ್ಡಗಾಲನ್ನು ಖುದ್ದು ಸಿದ್ದರಾಮಯ್ಯ ಅವರೇ ಹಾಕ್ತಾ ಇದ್ದಾರೆ. ಇದರ ಪರಿಣಾಮವಾಗಿಯೇ ಡಿ ಕೆ ಶಿವಕುಮಾರ್ ಅವರು ಬದಲಿ ಮಾರ್ಗವಾಗಿ ತಾನೇ ತನ್ನ ಬೆಂಬಲಿಗ ಶಾಸಕರ ಜೊತೆಗೂಡಿ ಬಿ ಜೆ ಪಿಗೆ ಸೇರ್ಪಡೆಯಾಗುವಂತಹ ಎಲ್ಲ ಮುನ್ಸೂಚನೆಗಳನ್ನು ಕೊಡ್ತಾ ಹೋಗ್ತಾ ಇದ್ದಾರೆ. ಇದರಿಂದ ವರಿಷ್ಠರು ಎಚ್ಚೆತ್ತುಕೊಳ್ಳದೆ ಹೋದರೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ಗೆ ಸಂಕಷ್ಟ ಎದುರಾಗುವುದಂತೂ ನಿಶ್ಚಿತವಾಗಿದೆ. ಡಿ ಕೆ ಶಿವಕುಮಾರ್ ಅವರ ಇಂತಹ ನಡೆಯನ್ನು ವಿಫಲಗೊಳಿಸುವುದಕ್ಕಾಗಿಯೇ ಸಿದ್ದರಾಮಯ್ಯ ಅವರ ಪರವಾಗಿ ನಿಂತಿರುವವರಲ್ಲಿ ಒಬ್ಬರಾಗಿರುವಂತಹ ಸತೀಶ್ ಜಾರಕಿಹೊಳಿ ಅವರು ಕೂಡ ಏನೇ ಆಗಲಿ ಡಿ ಕೆ ಶಿವಕುಮಾರ್ ಅಧಿಕಾರಕ್ಕೆ ಬರೋದು ಬೇಡ ಅನ್ನುವ ತಂತ್ರದ ಭಾಗವಾಗಿ ತಾನೇ ಕಾಂಗ್ರೆಸ್ನ ಶಾಸಕರ ಒಂದು ಗುಂಪನ್ನು ತನ್ನ ಜೊತೆ ಸೇರ್ಪಡಿಸಿಕೊಂಡು ತಾನೇ ಬಿ ಜೆ ಪಿಗೆ ಹೋಗಿಬಿಡಬೇಕು ಅನ್ನುವಂತಹ ಇನ್ನೊಂದು ಒಳ ಲೆಕ್ಕಾಚಾರವನ್ನು ಹಾಕಿಕೊಂಡು ಕೂತಿದ್ದಾರೆ ಅನ್ನುವಂಥದ್ದು ಕೂಡ ರಾಜಕೀಯ ವಲಯದಲ್ಲಿ ದೊಡ್ಡ ಸುದ್ದಿಯಾಗಿ ಮಾರ್ದನಿಸ್ತಾನೇ ಇದೆ. ಇದೆಲ್ಲದರ ಒಟ್ಟು ಪರಿಣಾಮವಾಗಿ ನವೆಂಬರ್ ಅಥವಾ ಡಿಸೆಂಬರ್ ತಿಂಗಳಿನಲ್ಲಿ ಸಿದ್ದರಾಮಯ್ಯ ಅವರ ಮುಖ್ಯಮಂತ್ರಿ ಸ್ಥಾನ ಬದಲಾಗಿ ಡಿ ಕೆ ಶಿವಕುಮಾರ್ ಅವರ ಪಾಲು ಆಗದೇ ಇದ್ದರೆ, ಜೊತೆಗೆ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನವನ್ನು ಕಿತ್ತುಕೊಂಡಿದ್ದೇ ಆದರೆ ಡಿ ಕೆ ಶಿವಕುಮಾರ್ ಬಣವೇ ಬಿ ಜೆ ಪಿಗೆ ಹೋಗ್ಬಿಡ್ಬೋದು, ಅಥವಾ D K Shivakumar B J ಪಿಗೆ ಹೋಗಿ ಪ್ರಬಲ ನಾಯಕ ಆಗುವುದನ್ನು ತಪ್ಪಿಸೋದಕ್ಕೋಸ್ಕರ ಸಿದ್ದರಾಮಯ್ಯ ಬಣದ ರಮೇಶ್ ಜಾರಕಿಹೊಳಿ ಅವರ ಗುಂಪೆ ಬಿ ಜೆ ಪಿಗೆ ಹೋಗಿಬಿಟ್ಟು ಡಿ ಕೆ ಶಿವಕುಮಾರ್ ಅವರಿಗೆ ಅಲ್ಲಿಯೂ ಕೂಡ ಅಡ್ಡಗಾಲು ಹಾಕುವಂತಹ ಇನ್ನೊಂದು ಕುಟಿಲ ರಾಜಕೀಯ ತಂತ್ರವನ್ನು ಎಳೆದುಕೊಂಡು ನಿಂತಿರುವುದು ಮುಂದಿನ ದಿನಗಳ ರಾಜಕೀಯದಲ್ಲಿ ಹೊಸ ಬಿರುಗಾಳಿಯನ್ನು ಎಬ್ಬಿಸುವ ಸಾಧ್ಯತೆಗಳನ್ನು ಅಲ್ಲಗಳೆಯುವಂತೆಯೇ ಇಲ್ಲ. ಇದರ ನಡುವೆಯೇ ಡಿ ಕೆ ಶಿವಕುಮಾರ್ ಭಾರತೀಯ ಜನತಾ ಪಕ್ಷಕ್ಕೆ ಸೇರಿದ್ದೇ ಆದರೆ ಅದರ ಜೊತೆಗಾರ ಪಕ್ಷ ಆಗಿರುವಂತಹ ಜನತಾದಳದ ಸ್ಥಿತಿ ಏನಾಗುತ್ತೆ ಅನ್ನುವಂತಹ ಪ್ರಶ್ನೆಗಳು ಕೂಡ ಉದ್ಭವ ಆಗ್ತವೆ. ಆದರೆ ಜನತಾದಳ ಮತ್ತು ಬಿ ಜೆ ಪಿ ಮಿತ್ರತ್ವಕ್ಕೆ ಡಿ ಕೆ ಶಿವಕುಮಾರ್ ಅವರು ಬಿ ಜೆ ಪಿಗೆ ಸೇರ್ಪಡೆ ಆಗುವುದರಿಂದ ಯಾವುದೇ ಧಕ್ಕೆ ಆಗದ ರೀತಿ ನೋಡಿಕೊಳ್ಳುವುದಾಗಿ ಡಿ ಕೆ ಶಿವಕುಮಾರ್ ಮತ್ತು ಅವರ ತಮ್ಮ ರಾಜ್ಯ ರಾಜಕಾರಣದಲ್ಲಿ, ಎಚ್ ಡಿ ಕುಮಾರಸ್ವಾಮಿ ಅವರು ಕೇಂದ್ರ ರಾಜಕಾರಣದಲ್ಲಿ, ಕುಮಾರಸ್ವಾಮಿ ಅವರ ಪುತ್ರ ರಾಜಕಾರಣದಲ್ಲಿ ಇದ್ದುಕೊಂಡು ರಾಜ್ಯದ ರಾಜಕೀಯವನ್ನು ನಡೆಸಿಕೊಂಡು ಹೋಗಬೇಕು ಅನ್ನುವಂತಹ ರಣತಂತ್ರವನ್ನು ಕೂಡ ಅನ್ನುವಂತಹ ನೀಲನಕ್ಷೆಯನ್ನು ಕೂಡ ಸಿದ್ಧಪಡಿಸಲಾಗಿದೆ ಅನ್ನುವ ಮಾತು ಕೂಡ ಕೇಳಿಬರ್ತವೆ. ಅದರ ಅನುಸಾರ ಎಚ್ ಡಿ ಕುಮಾರಸ್ವಾಮಿ ಅವರು ಮಂಡ್ಯದಿಂದಲೇ ಮತ್ತೆ ಲೋಕಸಭೆಗೆ ಹೋಗುವಂಥದ್ದು, ಡಿ ಕೆ ಸುರೇಶ್ ಅವರು ಚನ್ನಪಟ್ಟಣ ಅಥವಾ ರಾಮನಗರದಲ್ಲಿ ನಿಲ್ಲುವಂಥದ್ದು, ನಿಖಿಲ್ ಕುಮಾರಸ್ವಾಮಿ ಅವರಿಗೆ ರಾಮನಗರ ಅಥವಾ ಚನ್ನಪಟ್ಟಣದಲ್ಲಿ ನಿಲ್ಲುವಂಥದ್ದು, ಡಿ ಕೆ ಶಿವಕುಮಾರ್ ಅವರು ಯಥಾವತ್ತಾಗಿ ಕನಕಪುರ ಕ್ಷೇತ್ರದಿಂದಲೇ ಸ್ಪರ್ಧೆ ಮಾಡುವಂತಹ ಅವಕಾಶವನ್ನು ಕೊಡುವ ಮೂಲಕ ಕುಮಾರಸ್ವಾಮಿ ಮತ್ತು ಡಿ ಕೆ ಶಿವಕುಮಾರ್ ಜೊತೆಯಾಗಿಯೇ ರಾಜಕಾರಣವನ್ನು ಮಾಡುವ ಮೂಲಕ ಒಕ್ಕಲಿಗ ಮತಗಳನ್ನು ಕ್ರೋಢೀಕರಿಸಿಕೊಂಡು ಭಾರತೀಯ ಜನತಾ ಪಕ್ಷವನ್ನು ಸದೃಢಗೊಳಿಸುವಂತಹ ನಿಟ್ಟಿನ ನೀಲನಕ್ಷೆಗಳು ತಯಾರಾಗಿವೆ ಅನ್ನುವ ಮಾತುಗಳು ಕೂಡ ಕೇಳಿ ಬರ್ತವೆ. ಇಂತಹ ಸಾಧ್ಯ ಸಾಧ್ಯತೆಗಳನ್ನು ಇಲ್ಲದಂತೆ ಮಾಡುವುದಕ್ಕಾಗಿಯೇ ಮುಂಜಾಗ್ರತೆಯಿಂದ ಸಿದ್ದರಾಮಯ್ಯ ಅವರ ಬೆಂಬಲಿಗರಾಗಿರುವಂತಹ ಸಚಿವ ರಮೇಶ್ ಜಾರಕಿಹೊಳಿ ಅವರು ತನ್ನ ತಂಡವನ್ನು ಕಟ್ಟಿಕೊಂಡು ಭಾರತೀಯ ಜನತಾ ಪಕ್ಷಕ್ಕೆ ಹೋಗುವ ಮೂಲಕ ಡಿ ಕೆ ಶಿವಕುಮಾರ್ ಭಾರತೀಯ ಜನತಾ ಪಕ್ಷಕ್ಕೆ ಸೇರದಂತೆ ಮಾಡುವಂತಹ ಒಳ ಲೆಕ್ಕಾಚಾರವನ್ನು ಮಾಡಿಕೊಂಡಿದ್ದಾರೆ ಅನ್ನುವ ಮಾತುಗಳು ಕೇಳಿ ಬರ್ತವೆ. ಇದರಲ್ಲಿ ಯಾವ ಗುಂಪು ಮೊದಲು ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಪಡೆ ಆಗ್ತದೆ, ಅದು ಡಿ ಕೆ ಶಿವಕುಮಾರ್ ಗುಂಪು ಮೊದಲು ಸೇರ್ಕೊಳ್ತದ ಅಥವಾ ಸಿದ್ದರಾಮಯ್ಯ ಬೆಂಬಲ ಇರುವಂತಹ ರಮೇಶ್ ಜಾರಕಿಹೊಳಿ ಅವರ ಗುಂಪು ಮೊದಲು ಬಿ ಜೆ ಪಿಗೆ ಸೇರ್ಕೊಳ್ತಾ ಅನ್ನುವ ಕುತೂಹಲಗಳು ಮಾತ್ರ ರಾಜಕೀಯ ವಲಯದಲ್ಲಿ ಉಳಿದಿವೆ. ಇನ್ನು ಭಾರತೀಯ ಜನತಾ ಪಕ್ಷದಲ್ಲೇ ವಿಜಯೇಂದ್ರ ಅವರ ವಿರುದ್ಧ ಯತ್ನಾಳ್ ಹಾಗೂ ಇನ್ನಿತರೆ ಅಸಮಾಧಾನಿತರ ಕೂಗು ದೊಡ್ಡ ಮಟ್ಟದಲ್ಲೇ ಎದ್ದು ಕೂತಿದೆ. ಅದನ್ನು ಶಮನಗೊಳಿಸುವಲ್ಲಿ ಹೈಕಮಾಂಡ್ ಯಾವ ರೀತಿಯ ಕ್ರಮವನ್ನು ತೆಗೆದುಕೊಳ್ತಾರೆ, ಯತ್ನಾಳ್ ಅವರೇ ಕೊನೆಗೆ ಕಾಂಗ್ರೆಸ್ಗೆ ಸೇರ್ಪಡೆಯಾಗುವ ಸಾಧ್ಯತೆ ಇದೆಯಾ ಅನ್ನುವಂತಹ ಲೆಕ್ಕಗಳು ಕೂಡ ಇದ್ದು, ಈಗಾಗಲೇ ಭಾರತೀಯ ಜನತಾ ಪಕ್ಷದಿಂದ ಒಂದು ಕಾಲನ್ನು ಆಚೆಗೆ ಇಟ್ಟಿರುವಂತಹ ಶಿವರಾಮ್ ಹೆಬ್ಬಾರ್, ಎಸ್ ಟಿ ಸೋಮಶೇಖರ್ ಅವರ ಜೊತೆಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಕೂಡ ಸೇರ್ಪಡೆಯಾಗುವ ಸಾಧ್ಯತೆಗಳನ್ನು ತಳ್ಳಿಹಾಕೋದಕ್ಕೆ ಆಗ್ತಾಯಿಲ್ಲ. ಇದೆಲ್ಲದರ ಒಟ್ಟು ಪರಿಣಾಮ, ಫಲ ಅಥವಾ ಬದಲಾವಣೆ ಏನಾಗುತ್ತೆ ಅನ್ನುವುದಕ್ಕೆ ಡಿಸೆಂಬರ್ ತಿಂಗಳವರೆಗೆ ಕಾಯ್ದು ನೋಡುವ ಜರೂರತ್ತು ಇದೆ ಅನ್ನುವ ಮಾತುಗಳನ್ನು ಹೇಳ್ತಾ ಈ ಸಂಚಿಕೆಯನ್ನು ಮುಗಿಸ್ತೇನೆ. ನಮಸ್ಕಾರ, ಧನ್ಯವಾದ.